ಒಮ್ಮ ಅದ್ರ ಯಾಕೆ ಬಾಲ ತುಳಿದು ಬಂದಿ ಮಗನ?
ಕತ್ಲಾಕ್
ಅಪ್ಪಿ ನಿನಗ ಆಮೇಲೆ ಸೋಡಾ ಕುಡಿಸ್ತೀನಿ ಗಪ್.
ಆ
ಓ ಕಪ್ಪಾಗವಲ್ತಲ್ಲ ಅದು.
ಸೋಡಾ ಕುಡಿಸ್ರ ಗಪ್ಪಕತ್ಯ?
ಮತ್ತೇನ್ ಕುಡಿತೇವ ಅವು?
ಹಾ ಇಲ್ಲ, ನಾ ಹೇಳ್ತೀನಿ ನೋಡು, ನಾ ಗಪ್ ಮಾಡ್ಲಿಲ್ಲ.
ಮಾಡ್ ಮಾಡ್.
ಅಪ್ಪಿ ನಿನಗೊಂದು ಕ್ವಾರ್ಟರ್ ಓಟಿ ಹತ್ತನ ಗಪ್.
ನಮ್ಮ ಹೆಣಕ್ಕಿಲ್ಲಿ ಒರಿಜಿನಲ್ ಚಾಯ್ಸ್ ಸಿಗವಲ್ತ ಅದು ಕೋಟಿ. ಏ ವೈಕಂತಾಗ ಅಪ್ಪಿ ನಿನಗ ಆಮೇಲೆ ಅನ್ನ ಸಾರು ತರ್ತೀನಿ ಸುಮ್ಮ.
ಅನ್ನ ಸಾರ
ಮತ್ ಹೊಟ್ಟಿಗೆ ಸಗಣಿ ತಿಂತಾರ
ನಾಯಿಗಳಿಗೆ ಅನ್ನ ಸಾರ ತಿಂದ್ಬಿಟ್ಟಾವು.
ಮತ್ತ
ಏನಿದ್ರ ಈಗ? ಹಾ ನೋಡಲ್ಲ ಅಪ್ಪಿ, ನಿನಗೆ ಎಗ್ ಪೀಸ್ ತರ್ತನಿ ಗಪ್.
ನಮ್ಮ ಹೆಣಕ್ ಒಂದು ಎಗ್ ರೈಸ್ ಸಿಗವಲ್ತು, ಲೆಗ್ ಪೀಸ್ ಅದಕ್ಕೆ ಭಾರಿ ಐತಲ್ಲ ಅದು.
ಇರ್ಬೇಕಂಗ.
ಕರ್ನ ನಾಯಿ ಭಾಷೆ
ಹಾ
ನಾಯಿಗೆ ಅರ್ಥ ಆಗೋದಲ್ಲ. ಇದ ಮಳೆ ಮನೆ ಹೌದಲ್ಲ?
ಎದ ಬಂತ ನೋಡಿದ.
ಕರಿ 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 ಕರಿ.
ಕರ್ಲ ಕರ್ಲ. ಏ ಮಾಳಿ, ಏ ಮಾಳಿ, ಏ ಮಾಳಿ.
ಏನ್ ನೀ ಇಟ್ಕೊಂಡು ಹೆಂಗ ಸಣ್ಣಕ್ಕೆ ಮಳೆ ಮಳೆ. ನಾ ಯಾರ?
ಗುರು
ನನ್ನ ಲವರ್ ಏನಕ್ಕಳ
ಗುರುನ್ ಲವರ್ ಗುರುತಾಯಿ.
ಹಂಗ ಬೊಗಳ.
ಆಯ್ತು. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿ.
ನಮ್ಮವ್ವ ಅನ್ನಕ್ಕಿ. ಏ ನಿಮ್ಮವ್ನ ಎಲೆ ಬೇಡ, ಮೊದಲು ಹೆಂಗ್ ಕರೆದ ಹಂಗ ಕರಿ.
ಮಾಳು ಅಂತ ಕರೀಲಿ. ಮಾಳು ಮಾಳು ಮಾಳು. ಏ ಮಾಳು ಮಾಳು ಮಾಳು. ಏ ಬರತ್ತಾರ. ಏ ಮಾಳೆ ಬಾಲ. ಹಾ ಬೋಳೆ.
ಯಾವ ಯಾವ ಬಸರಿಕೆ?
ವಾ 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 ವಾ. ಅಲ್ಲಿ ನೋಡಲ್ಲ ಅಜ್ಜ ಎಲ್ಲಿ ಕೂತಾನ.
ಯಾಕ್ರಿ ಅಜ್ಜಾರ ಏನ್ ಚಟ್ಕೋತಾರನ?
ಸೆಟ್ಕೊಂಡಿಲ್ಲ ಅವ್ರು.
ಹಾ,
ಅದ್ ಮೆಟ್ಟ ಯಾವ್ದದ?
ಓ ಅಜ್ಜಾರ ಹಂಗ್ ಕೂತಾರನ?
ಓಯ್ ನಿಮ್ಮ ನಾಯಿ ಕಟ್ಟು ಜಾಗ ಅದ.
ಬಂದ್ ಬಾಪತನ ಅಲ್ಲೇ ಕೂತಾರ ಅವ್ರು ಹೋಗಿ.
ಮತ್ತ ಅವನ್ ಯಾರನ್ನ ಮಾಡಿದೀನಿ?
ಯಾರು ಮಾಡೀನ್ರಿ?
ಹಾ ಹಾ ಅದ ಹಚ್ಚಿ
ಏನು ಮೋಹ
ಅಲ್ಲ, ನಂದು ಇನ್ನೂ ಬಂದಿಲ್ಲ,
ಏನು ದಾಹ ಸುಡುತ್ತಿದೆ ವಿರಹ ಬಯಸಿ ಸನಿ.
ನಂದು ಇನ್ನೂ ಬಂದಿಲ್ಲ.
ಯಾಕೋ
ನನ್ ಬಂದತಿಲ್ಲ, ಹೊಯ್ಕೊಂತ ಹೋಗು.
ನಾನ್ ದಿನ ಬಂದಿಲ್ಲ.
ಯಾರ್ ಬೇಕು ಮತ್ತ?
ಅವ್ರ ಅಕ್ಕ ಅಕ್ಕ
ನಿಮ್ಮ ಅಕ್ಕಿ ಇಲ್ಯಾಕ್ ಬರ್ತಾಳೆ?
ನಮ್ಮ ಅಕ್ಕಲ್ಲೇ ಅವ್ರ ಅಕ್ಕ.
ಅವ್ರ ಕೇಳ್ತೀನಿ, ಪೋಕ್ ಮೇಂಟೈನ್ ಮಾಡು. ಗೋಟಾಮಿ ಕಾಲೆತ್ತು, ಹಾಲ್ ಹಾಲ್ ಕುಡಿ ಗಾಡ್ ಮಾಳು.
ಏನ್ರಿ ಅಜ್ಜರ?
ಏನ ನಿನ್ನ ಕೋಡಿ ಬರಾಕ್ ಕೆಟ್ಟ ಲೇಟ್ ಮಾಡಿದೆಲ್ಲ?
ಹಂಗೇನ್ ಇಲ್ರಿ, ಒಳಗ್ ಸ್ವಲ್ಪ ಕೆಲಸ ಇತ್ರೆ.
ಏನ್ ಮಾಡತ್ತಿದ್ದಿ?
ಅಲ್ರಿ, ಮತ್ತೇನ್ ಇಲ್ರಿ, ನಿಮ್ಮ ಗದ್ಗಿ ಮಾಡಾಕತ್ತಿದ್ವಿ. ಅಲ್ಲ, ನಿಮ್ ಸಿದ್ಗಿ ಮಾಡಾಕತ್ತಿದ್ದೀವಿ.
ಏನ್ ಲೇಕಿ ಪರ್ಫೆಕ್ಟ್ ಐತಿ ನೋಡಕಿ.
ಹಂಗಿಲ್ಲ ಆಕಿ. ಆಕಿಗೆ ಒಮ್ಮೆ ಏನ್ ಆಕತಿ, ಒಮ್ಮೆ ಮುದೋಲ್ ಹಚ್ಚಕ್ ಫುಲ್ ಹಚ್ಚಕ್ ಸಿಕ್ಕದಾಳ ಹೊಳ್ಯಾಗ, ಒಮ್ಮೆ ಹೊಳಿ ಏನ ಇಚ್ಚಕ್ ಸಿಕ್ಕದಾಳ ಆಕಿ, ಖಬ್ರ ಹಾರ್ಯಾಳ ಆಕಿ.
ಹಂಗೇನ್ ಇಲ್ರಿ. ಅಲ್ರಿ ಅಜ್ಜರ, ತಪ್ಪ ತಿಳ್ಕೊಬೇಡ್ರಿ. ಕಂಬಳಿ ಹಾಸಿ ಗದ್ಗಿ ರೆಡಿ ಮಾಡಾಕತ್ತ.
ಗದಿ ಕರ್ರಿ ಕಂಬಳಿ.
ಓ ಕರಿ ಕಂಬಳಿ, ಕರಿ ಕಂಬಳಿ ಬುಡಕ ನೀಹಾಸ, ಕರಿ ಕಂಬಳಿ ಬುಡಕ ನೀಹಾಸ, ಮಾಡೋನು ಟೈಮ್ ಪಾಸ. ಗಂಗ್ಯಾ ನೀ ಎದಿಯ ಬಲ ಬಿರ್ಸ, ಗಂಗ್ಯಾ ನೀ ಎದಿಯ ಬಲ ಬಿರ್ಸ, ಮಾಡತಿ ಕರೆಂಟ್ ಪಾಸ. ಕರಿಗಡಬ ಕೊಡ್ತೇನ ನೀವಾರ ಸಾವಕಾಸ, ಗಾಡಿ ಹೊಡಿಯ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ. ಏ ಕಳ್ಳಿಯೇ ಮಳ್ ನೀ ಸುಳ್ಳ ಯಾಕ, ನೀ ಬಿರ್ಸ ನೀ ಬಿರ್ಸ ನೀ ನನ್ನ ಹರಸ.
ಆ
ಅದು ಕರಿ ಕಂಬಳಿ ಬುಡಕ್ ಹಾಸ್ತಾರಂತ.
ಕರ್ರಿ ಕಂಬಳಿ ಬುಡಕ್ ಹಾಸ್ತಾರ, ಆಮೇಲೆ ಮಾಲೀಕ ಒಂದ್ ಪೂಜೆ ಮಾಡ್ತಾರ.
ಹುಚ್ಚಿ ನಮಗೇನು ಅಂತ ಸ್ಟ್ಯಾಂಡರ್ಡ್ ಸ್ವಾಮಿಗಳಲ್ಲ ನಾವು. ಒಂದ್ ಹರಕ್ ತಟ್ಟ ಆದ್ರ ನಡಿತೈತಿ, ಅದೇನ್ 5 ಮಿನಿಟ್ ಮೇ ಕೇಲ್ ಕತ್ತಮ್ ನಾಟಕ ಬಂದು
ಅಯ್ಯ
ಇಲ್ಲ ಮಾನ್ಯ ಬರ್ರಿ, ನ್ಯೂಸ್ ಪೇಪರ್ ಮೇಲೆ ಬಗೆಹರಿಸ್ಕೊಂಡ್ ಬಂದ್ವಿ ನಾವು.
ಹೆಸರು ಕೆಡಸ್ಬಾರ ಸುಮ್ಮರ್ಲೆ.
ಮಾಳು
ಹಾ ರೀ.
ನಿಮ್ಮ ಅಕ್ಕನ್
ಏ
ಏನ್ರಿ?
ಅಲ್ಲ ಹೆಸರೇನು ಮಾಳು?
ನಮ್ಮ ಅಕ್ಕನ ಹೆಸ್ರೇ ನುಂಗವ್ ಅಂತ್ರಿ.
ಹಾ ಹಾ ಓಂ ಹರ ರಸದ.
ಆ ಓಂ ಶಿವ ಶಿವ ಶಿವ.
ನಾವು ಸಂಘ ಒಂದ್ ನೋಡಿವಿ, ನಿಂಗ ಒಂದು ಕೇಳಿವಿ, ಇದೇನಿದು ನುಂಗವ್ವ ಒಂದು ಮಾಳು?
ಆ
ಏಕ್ಯಾ ಹೇಗೆ ನುಂಗವ್ವ?
ಅಲ್ರಿ ಅಜ್ಜಾರ, ನಮ್ಮ ಅಕ್ಕಂದು ಮದುವೆ ಆಗಿತ್ರಿ.
ಆ ಮದುವೆ ಸಡಿ, ಏ ತಡಿ, ಮದುವೆ ಅಂತಲಿ
ಹ್ಞೂನ್ರಿ,
ಮದುವೆ ಆಗಿತ್ತ?
ಆಗಿತ್ತ.
ಅಂದ್ರ ನಿನ್ ಹೆಣಕ್ಕೆ ಬರೀ ಸೆಕೆಂಡ್ ಹ್ಯಾಂಡ್ ಸಿಗ್ತಾವ ಅಲ್ಲಿ.
ಮತ್ ಜೀವನದಾಗ ನಮಗೆ ಫಸ್ಟ್ ಹ್ಯಾಂಡ್ ಸಿಕ್ಕದಾವ, ಅವನವ್ನು ಸಿಗುವ ಅವ ಅಂತ ಅಂತಾರ ಕೂಡ್ರ ಸಾಯಂತಿಲ್ಲ.
ಸಿಗು
ನಾವ ಮಿಕ್ಕಿದ ಮಕ್ಕಳ ಮತ್ ನಮಗ್ ಸಿಗುವ
ಕಾಯಂ ನಿನ್ನ ಹಣೆ ಬರೋ ಬುಧವಾರ ಪೇಟ್ ಮಾಲ ಸಿಕ್ಕುವ ಮಾಳು.
ಹಾ ರೀ.
ನಿಮ್ಮ ಅಕ್ಕನ್
ನಮ್ಮ ಅಕ್ಕನ
ಕರೆ ಯಾಕ ನಿಮ್ಮ ಅಕ್ಕನ್ ಗಂಡ
ಅಲ್ರಿ, ನಮ್ಮ ಅಕ್ಕನ ಗಂಡ ದಿನಾ ಐತಲ್ರಿ, ಹೋಗಾವ ಕುಡಿಯಾವ ಬರಾವ, ಹೋಗಾವ ಕುಡಿಯಾವ ಬರಾವ, ಹೋಗಾವ ಕುಡಿಯಾವ ಬರಾವ್ರಿ.
ಹಾ.
ಹಿಂದೂ ಹೊಡ್ಯಾವ.
ಅಲ್ಲ, ಹಿಂದ ಹೊಡ್ಯಾವ ಮುಂದ ಹೊಡ್ಯಾವ, ಮುಂದ ಹೊಡ್ಯಾವ ಹಿಂದ ಹೊಡ್ಯಾವ.
ಹೊಲ ಅವನು.
ಏ, ನಿಮ್ಮ ಅಕ್ಕ ಗನ ಗಟ್ಟಿ ಬಿಡಾಕಿ.
ಗಚ್ಚ.
ಯಾಕ್ರಿ?
ಎರಡೆರಡು ಹೊಡೆತಕ್ ತಡ್ದಾಳಲ್ಲ.
ಒಂದ್ ಬರ್ತಕ ಸತ್ತಿದ್ದೀವಿ ಮಣ್ಣಿ.
ಅದು ಅವ್ರ ಅಕ್ಕನ ಗಂಡ ಕುಡ್ಯಾವ ಬರವ ಹೊಡ್ಯಾವ, ಕುಡ್ಯಾವ ಬರವ ಹೊಡ್ಯಾವ, ಹಿಂದ ಹೊಡ್ಯಾವ ಮುಂದ ಹೊಡ್ಯಾವ ಮುಂದ ಹೊಡ್ಯಾವ.
ಹೊಡ್ಯಾವ ಮುಂದ, ಹಿಂದು ಹೊಡ್ಯಾವ ಮುಂದ.
ಅದಕ್ಕ ಆಕಿ ತಡ್ಕೊಂಡ್ ತಡ್ಕೊಂಡ್ ಸಾಕಾಗ್ರಿ.
ಏ, ಕುಡಕ ಸೊಳ ಮಕ್ಕಳು ದೊಡ್ಡ ಕಿರಿಕಿರಿ.
ಆನ್ರಿ, ನೋಡ್ದಕ್ಕ ನೋಡಿ ಒಂದಿನ ಈ ನಮೂನಿ ಕಲ್ ತಗೊಂಡ ಹೇರ್ ಬಿಟ್ಟ.
ಕಲ್ಲ. ಓ ಮಾರಾರ ಸಿದ್ಧ.
ಓಂ ಶಿವ ಶಿವ ಶಿವ.
ಆಲ್ರೆಡಿ ಮೊದಲೊಬ್ಬನ ಗಂಡ ನಿಕ್ಕರ್ಸ್ಯಾಳಂತ.
ನೆಕ್ಸ್ಟ್ ಗೇಟ.
ನೆಕ್ಸ್ಟ್ ನಂಬರ್ ಮಣ್ಣಿನ ಖರ್ಚು ಅವ್ನ ಕ್ಯಾಮ್ರಾದನಿಗೆ ಅಭಿಷೇಕ ಅದಾರ.
ಅದಕ್ಕ ರೀ ನಮ್ಮ ಅಕ್ಕನ ಗಂಡ ಸತ್ತು ಬಿಟ್ರೆ ಆಕೆ ಹೆಸರು ನಿಂಗವ್.
ಮಾಳು. ಹಾ, ತಡಿ. ರಿಂಗವ ನುಂಗವ.
ಹಾ, ಅವ್ ಸಾಯತ್ಯ ಎಲ್ಲಾರ ಮಂದಿ ನುಂಗೋ ನುಂಗೋ ಅನ್ನಕ್ ಹತ್ರ.
ಮಾಳು.
ಆ.
ಏ, ನಿಮ್ಮ ಅಕ್ಕನ್ ಕರೆ ನಿಮ್ಮ ಅವ್ನ್.
ಯಾಕ? ನಮ್ಮ ಅಕ್ಕನ ಕರ್ಲಿ.
ಹಾ.
ಏ ಅಕ್ಕ, ಓ ಯಕ್ಕ, ಬಾರ್ ಬೇ, ಅಜ್ಜಾರ್ ಕರಿಯಾಕತ್ತಾರ.
ಗಪ್ ಗಪ್ಪ ಬಾ. ಆಕಿನ ಬಸ್ಗೆ ಬರ್ಬೇಕು ಇದ್ರದಿಂದ, ಲೋಕಾಪುರದಿಂದ.
ಹೌದ, ಬಸ್ಸಿಗೆ ಬರ್ಬೇಕಾಕಿ.
ಹಾ.
ಏ ಅಕ್ಕ, ಬಾರೋ, ಅಜ್ಜಾರ್ ನೀನ್ ನೋಡ್ತಾರಂತ.
ತಡಿಬಿ ತಂಗಿ, ಈಗ ಬಾಂಬೆಯಿಂದ ಬಂದನು ತಡಿ.
ಆ? ಓ ಮಹಾರಾರ ಸಿದ್ಧ, ಬಾಂಬೆದಾಗ ದಂಧ ಮಾಡೋರಂತ್ಲೇ ಅವ್ರು.
ಇವನು ನಾಚಿಕೆನೇ ಇಲ್ಲ ಇವ್ರಿಗೆ. ಏನು ಆರಾಮ್ ಅಂತಾರ, ಬಾಂಬೆದಿಂದ ಬಂದನಂತ.
ನಿನ್ ನಂಬರ್ ಯಾವಾಗ?
ಇವನು ನಾವಿಲ್ಲ ಸಾಂಗ್ಲಿ ಹೋಗಕ್ ಅನ್ಸ್ತೀವಿ.
ನೀ ಗೆಟ್ ಮಾಪದಿ ತೋಲೆ ಮಾಳು.
ಆ ರೀ.
ನಿಮ್ಮ ಅಕ್ಕ ದಂಧ ಮಾಡ್ತಾಳ.
ಅಯ್ಯ, ದಂದ ಮಾಡ್ದ ಅಂದ್ರ ನಮ್ಮ ಅಕ್ಕ ಐತಲ್ರಿ, ಅರ್ಬಿ ವ್ಯವಹಾರ ಮಾಡ್ತಾಳ್ರಿ.
ಓ ಮಗನ, ಅವಕ್ಕ ದಂಧ ಅನ್ಬಾರ್ದು.
ಅದಕ್ಕ ದಂದ. ಹಾ.
ನಮ್ ಕಡೆ ದಂಧ ಆದ್ರ ಡಂಚಿಕ್ ಡಂಚಿಕ್ ಪಂಪ್ ಹಾಕವ.
ಪಾವ್.
ಓ ಹಿಂಗ್ರಿ.
ಉದ್ಯೋಗನ ಇಲ್ಲ ವ್ಯಾಪಾರನ.
ಅದಕ್ರಿ ವ್ಯಾಪಾರ ಮಾಡ್ತಾರ ನೋಡ್ರಿ.
ಹಾ, ಕರೆ ಕರೆ ಮಕ್ಕನ್ ಕರೆ.
ಮಾಲು, ನಿಮ್ಮ ಅಕ್ಕನ್ ಕರೆ ನಿಮ್ಮ ಅವ್ನ್.
ಆ ಆ ಕರಿ. ಏ ಅಕ್ಕ,
ಬಾ, ಒಂದಿಟ್ಟ ಕೆಲಸ ಐತಿ.
ಬಾರ್ ಬೇ, ಅಜ್ಜಾರ್ ಆಶೀರ್ವಾದ ಮಾಡ್ತಾರತ್ ಬಾ.
ತಡಿಬಿ ತಂಗಿ, ಈಗ ಶೆಡ್ಜಿ ಬಂದಾನು, ಅವಂಗ ಬಿಚ್ಚಿ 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 ತೋರ್ಸಾಕತ್ತನು.
ಓ ಮಹಾರಾರ ಸಿದ್ಧ,
ನಂದು ಪೇಲ್ ಆತ್ಲೆ ಡಾವ.
ಆಲ್ರೆಡಿ ಒಬ್ಬ ಒಳಗ ಅದಾನಂತ್ಲೆ.
ನಂಬರ್ ಹಚ್ಚಾನ.
ಇನ್ ನಿನ್ ಪಾಳೆ ಯಾವಾಗ ಬರುತ್ತೋ ಏನು.
ಇದ ಮಾಳು.
ಪಿನ್ ಟಾಂಗ್ ಟೋಕನ್ ನಂಬರ್
ಆ
ಹಾ, ನೋಡ್ರಿ.
77. ಕತ್ಲಾದ್ಮ್ಯಾಗ ನೀ ಹಿತ್ತಲ ಕಡೆ ಬರೋದು.
ಯಾಕ್ರಿ?
ನಮ್ ನಂಬರ್ ಯಾವಾಗ ಬರತ್ತ ಅವಾಗ ಹೋದ್ರ ಇಬ್ರು ಕೂಡಿ ಇಲ್ಲಿ ಮೈನ್ ಬಂದಾಗ ಕೂತಿರ್ತೀವಿ. ಇಲ್ಲಿ ಎಲ್ಲಿ ಬಂತಂದ್ ಮೈನ್ ಬಣ್ಣ. ಹಾ, ಈ ಕಡೆ.
ಏ, ಎಷ್ಟೊತ್ತಾಗತ್ತೆ?
ಹಾ.
ಅಯ್ಯಯ್ಯ, ಹಂಗೇನಿಲ್ರಿ, ನಮ್ಮ ಅಕ್ಕ ಅರ್ಬಿ ವ್ಯವಹಾರ ಮಾಡ್ತಾಳ್ರಿ, ಅದಕ್ಕ ಶೇರ್ಜಿ ಅವ್ರಿಗೆ ಬಿಚ್ಚಿ ಬಿಚ್ಚಿ ತೋರ್ಸಾಕ್ತಾಳಂತ ಅರ್ಬಿ.
ಹಾ, ಅವ ಸಿಡ್ಸಿದ್ ಬಾಳ ತಾಗತ್ಲೇಪ್ಪ.
ಹ್ಞೂ, ಎಷ್ಟೊತ್ತ ತಗೊಂಡು.
ಏ ಮಾಳ, ಏ ನಿಮ್ಮ ಅಕ್ಕನ್ ಕರೆ ನಿಮ್ಮ ಮೌತು.
ಹಾ ರೀ. ಏ ಅಕ್ಕ.
ತಡಿಬೇ ತಂಗಿ. ಅಲ್ಲ ತಂಗಿ, ಸ್ವಾಮಿಗಳು ಬಂದಾರು ಅಂತಿ, ಅವ್ರೇನು ಸಣ್ಣವ್ರದಾರ ದೊಡ್ಡವ್ರದಾರ, ತೆಳ್ಳಗದಾರ ಬೆಳ್ಳಗದಾರ?
ಹಾ ರೀ.
ಇಲ್ಲ ಹಡಪತ್ತಿದ್ದ ಎದಕ್ ಬೇಕಾ ನಿನಗೆ?
ಏಯ್, ಆಕಿನ ಎಳ್ಕೊಂಬ ಎಳ್ಕೊಂಬ ಅಲ್ಲಿ, ಆಕಿನ ಆಕಿನ ಎಳ್ಕೊಂಬ ಅಲ್ಲಿ.
ಎದಕ್ ಬೇಕಾ ಬೋಳಿ ಸಟ್ನ ಬಂದ್ ಪಟ್ಟ ಮಾಡಿಸ್ಕೊಂಡು ಹೋಗ್ಬಾರ್ದ?
ಆ ಸಣ್ಣವ್ರದಾರ ದೊಡ್ಡವ್ರದ ಗಾಡಿ ಬಂದವ, ಮೀಸಿ ಬಂದವ.
ಆಶೀರ್ವಾದ.
ಬಾ, ನಿನಗೆ ಎದಕ್ ಬೇಕು? ಬಾ ಅಂದ್ರ ಬರ್ಬೇಕ, ಬಾ ಅಂದ್ರ ಅಮರ್ಕೊಂಡ್ ಬಿದ್ದ ಅದಕ್ಕೆ ಜಾಡಿಸ್ಕೊಂಡ್ ಹೋಗ್ಬೇಕ. ಅಲ್ಲ, ಆಶೀರ್ವಾದ ತಗೊಂಡ.
ಆಶೀರ್ವಾದ್ರಿ.
ಹಾ,
ಏ ಮಾಳು, ಏ ಕರೆ ನಿಮ್ಮ ಅಕ್ಕನ್.
ಹಾ ರೀ. ಏ ಅಕ್ಕ ಬಾರ್ ಬೇ ಜಲ್ದಿ, ಅಜ್ಜರ ಬಾಳ ಅಕ್ಕನ ಅಕ್ಕನ ಅನ್ನಕತ್ಯಾರ.
ತಂಗಿ,
ಅವ್ರ ಅಕ್ಕ ನೀನ್
ಹಾ
ಏನು ಕಂಠ ಲೇಕಿದ ಕಂಠ.
ಬಾ ಅಂತಾರೆ.
ಈಗ ಒಲಿ ಒಳಗಿನ್ ತರ್ಲ್ಯೋ, ಏನ ಮೂಲ್ಯಾಗಿನ್ ತರ್ಲ್ಯೋ, ಏನ ನೆಡಬಾರ್ಕಿನ್ ತರ್ಲ್ಯೋ?
ಅಕ್ಕ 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 ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್.
ಯಕ ರಾಜ ರಾಣಿ ನಿನ್ನ ಕೈಯೊಳಗೆ, ಮಣ್ಣು ನಿನ್ನ ಬಾಯೊಳಗೆ.
ಇಡೀ ಮಣ್ಣು ನಿನ್ನ ಬಾಯೊಳಗೆ,
ಯಕ ರಾಜ ರಾಣಿ ನಿನ್ನ ಕೈಯೊಳಗೆ, ಮಣ್ಣು ನಿನ್ನ ಬಾಯೊಳಗೆ.
ಇಡೀ ಮಣ್ಣು ನಿನ್ನ ಬಾಯೊಳಗೆ.
ಆಂಜನೇಯಂಗೆ ಜೈ ಎಂದು ಬಿಡಿ, ಆಂಜನೇಯಂಗೆ ಜೈ ಎಂದು ಬಿಡಿ, ದೇವರಾಣೆ ನಿನ್ನ ಇಂಟಿ ಹೊಡಿ.
ಅಕ್ಕ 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 ಅಕ್ಕ. ನಾವಲ್ಲೇ, ನಾ ಬರ್ಲೆ.
ಯಾಕ್ರಿ ಅಜ್ಜರ?
ನಂದ್ ಯಾಕೋ ಇವತ್ತು ಎಡಗಣ್ಣು ಬಾಳ ಹಾರಾಕತ್ತದ.
ಯಾಕ್ರಿ ಅಜ್ಜರ?
ಅದು ಅಲ್ದ ನಿಮ್ಮ ಮನ್ಯಾಗ ಕಾಲು ಇಟ್ಟವಲ್ಲ, ಕರಿಬೇಕು ಅಡ್ಡ ಹೋತು. ಎಡಗಣ್ಣು ಬಾಳ ಹೊಡ್ಯದತ್ತ.
ಅಯ್ಯ ತರ್ರಲ್ಲ, ಮಕ್ಕ ಬರ್ತಾಳ ನೋಡತ್ತಾರ.
ಮತ್ತೇನ್ ಅದು ಒಲಿ ಒಳಗಿಂದು, ಒಲಿ ಮೂಲ್ಯಾಗಿಂದು, ಇದ್ರಾಗಿಂದು ಅದ್ರಾಗಿಂದು.
ಅದ ಮ್ಯಾಗಿಂದ ಅಂದ್ರಿ ನಮ್ಮ ಅಕ್ಕ ಅಲ್ಲ ಮೊಸರಿನ ಗಡ್ಗಿ ಇಟ್ಟಾಳ,
ಹಾ,
ಓಹೋ,
ತುಪ್ಪದ ಗಿಂಡಿ ಇಟ್ಟಾಳ.
ಏ ಗಿಂಡಿ ಗಿಂಡಿ ಕಣಲ್ಲ, ಚಮಚೆ ಗುಳುಗುಳು ಪಾಠ ಸಾಡ್ಲ.
ಏನು ಕಣ ವಾಟೆ ವಾಂಕ
ಹಾ,
ಅದಕ್ಕ ತುಪ್ಪದ ಗಿಂಡಿ ತರ್ಲೇನ ಅಂತ ಕೇಳಿದ್ರ ಆಕಿ. ಮೂಲ್ಯಾಗಿಂದ ಅದ ಹುಗ್ಗಿ ಮಾಡ್ಯಾಡ್ರಿ, ಹುಡುಗಿ ಗಡ್ಗಿ ಇಟ್ಟಾಳ.
ಎಷ್ಟ್ ಮಾಡ್ಯಾಳ?
ಇಷ್ಟ
ಇಷ್ಟ ಇಷ್ಟ್ ಮಾಡ್ಯಾಳ.
ನೋಡ್, ಕೈ ನೋಡ್ಲೆ ಹಿಂಗ್ ಗೊತ್ತು.
ನೀ ಆದ್ರೆ ಎಷ್ಟ್ ಮಾಡ್ತಿದ್ನಿ?
ನಿನ್ನ ಗಾಂಡ ಎಟ್ಟ ಮಾಡ್ಯಾನ ಕರಿ ಬೋಸಡಿಕೆ.
ನಾ ಒಪ್ಪತ್ತದೀನಿ. ನಮ್ ದೋಸ್ತ ಹುಗ್ಗಿ ಅಂದ್ರೆ ಎರಡು ಜೀವ.
ಐದು ತಿನ್ನಂಗ
ಅಪಾರ ಅಪಾರ, ನನಗ 15 ದಿವಸ ಶುಗರ್ ಜಾಸ್ತಿ ಆಗೈತಿ.
ನಾ ಒಪ್ಪತ್ತದೀನಿ ಇವತ್ತು.
ಈಗ ಡಾಕ್ಟರ್ ಏನ್ ಹೇಳ್ಯಾರ ಗೊತ್ತೈತೇನು?
ಏನ್?
ನೀ ಬರ್ರೆ ಸ್ವೀಟ್ ನೋಡ್ರಿ ಸತ್ತೋಕಿ ಅಂದಾರ ನನಗ. ನಾ ನಮ್ಮ ಗುರುಗಳಿಗೆ ಬಿಟ್ಟಿಲ್ಲ ಒಂದೆಲ್ಲ ಸ್ವೀಟ್ ಹುಗ್ಗಿ ಹೆಂಗ್ ಮಾಡ್ಯಾರಲ್ಲ ಅವ್ರ.
ಹೋಳಿಗೆ ಇರ್ಲಿ ಇರ್ಲಿ ಮಾಳು.
ಹಾ ರೀ.
ಏ ಕರೆ ನಿಮ್ಮ ಅಕ್ಕನ್.
ಅಲ್ರಿ, ನಾನು ಹೋಗಿ ಕರ್ಕೊಂಡ್ ಬರ್ತೇನೆ ಗಪ್ಪ.
ಏ ಏ ಕರೆ ನಿಮ್ಮ ಅವ್ವ.
ಕರೆ ಕರೆ ಕರೆ
ಕರಿ ಕರಿ ನೀ ಕರಿ.
ಏ ಅಕ್ಕ.
ಹಾ ಬಾ ಬಾ.
ಬಾರ್ಲೇ ಬಾ, ಬೋಳಿ ಹೊಲಸು ಬೋಳಿ ಲಗ್ ಬಾ.
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ. ಆಹಾ. ನನ್ನ ಕಣ್ಣಲ್ಲಿ ಆತುರ, ನಿನ್ನ ಮನದಲ್ಲಿ ಆತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ ಸುಂದರ. ಆಹಾ.
ಮಂಗ್ಯಾನ ಮಗನ.
ಏನು ಸೂಕ್ಷ್ಮ ಇದೆ?
ಏ ಅಜ್ಜ, ಆಕಿಗಿಲ್ಲ,
ಏನಾತ್ಲೆ?
ನಿಮ್ಮ ಅವನು ಬಂದಿಲ್ಲ ಅಂದೀಗ ಬಂದ ತಮರಿಕು.
ಆಕಿಗೆ ಅದ ಇಲ್ಲ,
ಏನಿಲ್ಲ.
ಗುಡ್ಡದಿಂದ ಗುಣಕಲ್ಲ ಇಲ್ಲ,
ಅಲ್ಲಿ ಹೋಗ್ಲೇಪ್ಪ, ಗೋಕಾಕದಾಗ ಒಂದ್ ಎರಡು ಕಲ್ ತೊಗೊಂಬ.
ಅದಲ್ಲ ಅಜ್ಜ.
ಆರ್ನೆ ಆರ್ನೆ.
ತುಬುರ್ ತುಬುರ್ ತುಬುರ್
ನಾನ್ ನಿಂಗೆ ಎಲ್ಲಿಂದ ಚಾಲು ಮಾಡಂತ ಹೇಳಿದ್ದೆ, ಮ್ಯಾಗಿಂದ ಯಾಕೆ ಬನ್ನಿ? ನಾ ಕೈ ಆಡಿಸ್ನಂತ ನೀ ಸುಮ್ಮರು. ಗೋಟಮಿ ಕಾಲೆತ್ತು ಹಾಲು ಕುಡಿ. ಹೌದಲ್ಲಿ ಜಾರಗುಂಡಿ ಆಗೈತಿ.
ಪಟಾ ಬೈಲ್
ನಾ ಕೇಳ್ದ್ನ ಸುಮ್ ಮಾಳು.
ಹಾ ರೀ.
What is this? Rehmatullah Barkatullah ನಿಮ್ಮ ಅಕ್ಕಂದಿಲ್ಲ ಇಲ್ಲ.
ಏನ್ರಿ ಅದು?
ಅದ ತುಬುರ್ ಇಲ್ಲ ಅಂತ.
ಓ ತುರುಬ್ರಿ.
ಓ ತುರ್ಬಲ್ಲ ಆ ತುರ್ಬ.
ತುರ್ಬ ಅಷ್ಟ.
ತುರುಬ್ರಿ. ನೋಡ್ರಿ, ನಮ್ ಕಡೆ ಮನ್ಯಾಗ ಒಂದ್ ಪದ್ಧತಿ ಐತ್ರಿ, ಗಂಡ ಸತ್ರ ತಲಿ ಬೋಳಿಸಿ ಮಣ್ಣು ಕೊಡ್ಬೇಕು ಅನ್ನೋದು.
ಏನು ಎಲ್ಲ ತಲಿ ಎಲ್ಲ ಬೋಳಿಸಿ ನಿಮ್ಮ ಅಕ್ಕಂತು ತುರುಬ್ನ.
ಓ ಅಜ್ಜ, ಓಯ್ ಏ ಹಂಗಿಲ್ಲ, ಈಕೆ ತಲಿ ಬೋಸ್ಯಾರ, ಆಕಿ ಗಂಡ್ರ ಭಯ ತುರಿಕ್ ಮಣ್ಣು ಮಾಡ್ಯಾರ ಅವ್ರ ಪದ್ಧತಿ ಅವು.
ಪದ್ಧತಿ ಇರ್ತಾವಲ್ಲ ಅವು, ಅದನ್ನ ಬಿಡು, ಬೇರೆ ಕಡೆ ಹೇಳ್ತಗೋ.
ಹಾಗಾದ್ರೆ ಇನ್ನು ಮ್ಯಾಲ್ತಕ್ಕಿ ನೋಡ್ಲಿ ಇಲ್ಲಿ.
ಹೇಳ್ತೋ ಹೇಳ್ತೋ.
ಅಲ್ಲಲ್ಲ, ಈಕೆ ಹೆಸರು ಏನಂದಿ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಓಣಿಯ ತುಂಬ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ.
ಹೌದು,
ಅವತಲೆ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಕೆ ಹಂಗ ನೋವ. ಜಾಸ ಜಾಸ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುದಿಲ್ಲ. ಕಾಲೇಜ್ ತುಂಬ ಓಡಾಡಿ ಹೇಳ್ತೀನಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕಿ ಏನಂತ. ಅವತಲೆ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಕಂಗ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡು ಏನೇನ ನಡೆದಿಲ್ಲ.
ಮಂಗ್ಯಾನ ಮಗನ
ಮತ್ತೇನ್ ಕಡಿಮೆ ಆತು ಹೊಸಡಿಕೆ
ಬಂದವ ಅಜ್ಜ ಆಕಿಗೆ.
ಆಗಳ ನೋಡಿದ್ರೆ ಬಂದಿಲ್ಲ ಅಂತಿದಿ, ಈಗ ಬಂದಾವ ಅಂತಿದಿ.
ಸಣ್ಣಂಗ ಸಣ್ಣಂಗ ಬಂದವ,
ಏನ್ ಬಂದವ?
ಅದ್ರಗಿಂತ ಮುಳು ಚುಚ್ಚದಂಗ ಆತವ ಅಜ್ಜ.
ಏನಾಗೈತ್ಲೆ?
ಪುಷ್ಪ ಪುಷ್ಪ
ಪುಷ್ಪ
ಗಡ್ಡ ಮಿಸಿ ಗಡ್ಡ ಮಿಸಿ
ಪುಷ್ಪ ಆಕಿ ಗದಗದಾಗ ಇರ್ತಾಳ.
ಗಡ್ಡ ಮಿಸಿ ಬಂದವ, ಗಡ್ಡ ಮಿಸಿ
ಘಟ ಮಿಸ್ ಬಂದವ. ಎಲ್ಲಿ ಕೈ ಆಡಿಸಿದ್ನಿ?
ಕರೆಕ್ಟ್ ಜಾಗಕ್ಕ ಕೈ ಆಡ್ಸಿನ ಯಪ್ಪ.
ಬಗಲಾಗ ಆಡಿಸಿದೆ ನೋಡು.
ನಾ ಕೇಳ್ತೀನಿ, ಪೋಕ್ತ ಮೇಂಟೈನ್ ಮಾಡು. ಗೌತಮಿ ಕಾಲೆತ್ತು ಹಾಲು ಕುಡಿ ಮಾಳು.
ಏನ್ರಿ ಅಜ್ಜರ?
ಇದೇನ ಕೋಡಿ ನಿಮ್ಮ ಅಕ್ಕಗೆ ಸಣ್ಣಂಗೆ ಎದ್ದವಲ್ಲ
ಏನ್ರದ?
ಗಡ್ಡ ಮೀಸಿ.
ಅಯ್ಯಯ್ಯ, ಹಂಗ ಅಲ್ರಿ ಅಜ್ಜರ, ನಮ್ಮ ಅಕ್ಕಗೈತೆ
ಇನ್ ಹೆಂಗ್ ಹೇಳ್ತಿ ಹೇಳಿ, ಇವತ್ತು ಏನ್ ಸಿಕ್ಕಿ ನಿನ್ನ ಕೈಯಾಗ ಹೊಟ್ಟೆ.
ಅಲ್ರಿ, ನಮ್ಮ ಅಕ್ಕಗ ಮಾವಿನ ಹಣ್ಣಂದ್ರ ಬಾಳ ಇಷ್ಟ ರೀ.
ಮತ್ ನಿನಗೆ ಹಣ್ಣಂದ್ರೆ ಇಷ್ಟ?
ಅಕ್ಕಿಗೆ
ಬಾಳೆಹಣ್ಣು
ಬಾಳೆ
ಬಾಳೆಹಣ್ಣು ಸುದ್ದಿ ತೆಗಿಬೇಡ ಸುಮ್ಮರ್ನಿ.
ಅದಕ್ರೀ ಆಕಿ ಗಾಬರ್ಗಟ್ಟಿ ಮಾವಿನ ಹಣ್ಣು ತಿನ್ನಾಕತ್ತಿಳ.
ಏನ್ ಮುಗಿಲೆ ತಿನ್ಲಲ್ಲ ಅದನ್ನ?
ನೀವು ಬಂದ್ರ ಅನ್ನತ್ತೆ ಬರಾಬರ ಅದ್ರ ಮ್ಯಾಲ ಪೌಡರ್ ಬಳ್ಕೊಂತ ಅದಕ್ಕ ಹಂಗಾಗ್ಯಾವ್ರಿ ಅವ.
ಓ ಏಯ್, ಅದು ಆಕಿಗೆ ಮಾವಿನ ಹಣ್ಣು ತಿನ್ನೋ ಚಟ ಅಂತ.
ಹಾ,
ಹೋ ಹೋ
ಹಣ್ಣು ತಿಂದಳಲ್ಲ, ಮ್ಯಾಗ ಪೌಡರ್ ಮುಕ್ಕೊಂಬಂದಳ, ಶಟದಾವು.
ಸೆಟ್ದ ಒಂದಳ ಚಲೋ ಆಕಿ ನೀರ್ಯ ಒಂದಿಲ್ಲ.
ಮತ್ತ ಏ ನಿನಗ್ ಬೇಕಾಗಿದ್ದೇನು ಅದನ್ ಬಿಡು, ಹೇಳತ್ತಗೋ.
ಏ ಬಾರೇ ಬೋಳೆ ಹೊಲಸು ಬೋಳೆ.
ಆ ರವಿ ಜಾರಿದ ಬಾಶಶಿ ಮೂಡಿದ ತಂಗಾಳಿ ಬೇಸಿ ಬಂತು ಹೋಗಂಗ, ಚೆಲ್ಲಾಡಿ ಹೋತು ಪ್ರೀತಿ ಸೊಗಂಗ. ಆ ರವಿ ಜಾರಿದ ಬಾಶಶಿ ಮೂಡಿದ ತಂಗಾಳಿ ಬೇಸಿ ಬಂತು ಹೋಗಂಗ, ಚೆಲ್ಲಾಡಿ ಹೋತು ಗೂತಿ.
ಎಲ್ಲ ಇಲ್ಲ ನೀನು ಎಂತ ಚಂದ ಬಾಳ ದಿವಸದ ಮ್ಯಾಗ ನನ್ನ ಹಾವು ಹೆಡಿ ಹತ್ತಿ ಆಡಕತ್ತಿದ್.
ನನ್ನ ಹಾವು ಮಕ್ಕೊತ್ತು ಯಜ.
ಡಬ್ ಮಕ್ಕಂತ ಯಾಕೇನಾತ?
ಅಕ್ಕಿ ಅವ ಇಲ್ಲ ಸಾಪ್ ಸಪಾಟ
ಸಾಪ್ ಸಪಾಟ್ರಿ
ಬಟಾ ಬೈಲ್
ಬಟಾ ಬೈಲ.
ಕ್ರಿಕೆಟ್ ಗ್ರೌಂಡ್
ಬರೇ ಈ ಮಗ ಸ್ಟಂಪಿಂದು ಬಾಲಿಂದ ಚಿಂತೆ. ಯಾಕೆ ಇವತ್ತು ಬಿಡು, ವಾಲಿಬಾಲ್ ಆಡಿ ಇವತ್ತ. ಆ ಅವ ನಾ ಇನ್ನ ಕೈ ಹಚ್ಚಿಲ್ಲ, ಎಲ್ಲೆಲ್ಲಿ ಕೈ ಆಡ್ಸಕತ್ತಿಲ್ಲ.
ಇಲ್ಲ ಅಜ್ಜ,
ಆ ನಿಮ್ಮ ಅಕ್ಕ ಇದನ್ನ ಹೆಂಗ್ ಕೇಳೋದೇನ್ ಕಾಲ್ ಬರ್ಲಿ ಬಡಿತಾಳ ಆಕಿ.
ಬಾಯಲ್ಲಿ ಕೇಳ್ಬೇಕು, ಎಲ್ಲಾರ ಬೂಟ್ ತಗೋತನ
ಕೇಳುವಂತೆ ಮಾಳು ನಿಮ್ಮ ಅಕ್ಕ ಅದ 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 ಅದ
ಕೇಳಬೇಕ.
ಯಾವ್ದ್ರಿ ಸಂಬಳ?
ಸಣ್ಣಂಗೆ ಎರ್ಸಕತ್ಲಕ್ಕಿ.
ನೀನ್ ಬೆಳಕಾದ್ರೊಳಗೆ ಏರಿಸ್ತಾಳ ಆಕಿ.
ಬಾಗ್ಲ ಬಾಗ್ಲ ಕುಲ್ಲ ಐತಿಲ್ ನೋಡ.
ಕದ ತಗದೈತಿ.
ಅಲ್ಲ ಅಲ್ಲ, ನನಗಂತೂ ಚಟ ಐತಿ ದಾಟೋದು, ನಿನ್ನ ಕಂಪೌಂಡ್ ಅವರು ಚಟ ಓದಿಲ್ಲ.
ನಾನ್ ಚಪ್ಪಲ ತಂದಿಲ್ಲ ಇವತ್ತು, ಅದಕ್ಕ ನಾ ಓಡಿ ಹೊಕ್ಕ, ನೀ ಬಾಯ್ ಮಾಡು.
ಹಾ ಮಾಳು ನಿಮ್ಮ ಅಕ್ಕನ
ಏನ್ರಿ ಅದ?
ಹಾರ್ಟ್ ಬಾಯಾಗ ಬಂದ್ ಬಂದ್ ಇದೊಂದ್ ನೀನ ಕೇಳ್ಬಿಡುವಲ್ಲೆ.
ಗುರು ಯಾರ?
ನಾನ ಹಂಗಂತೆ ಮಾಳು ನಿಮ್ಮ ಅಕ್ಕಗ.
ಗಪ್ಪ ಕೇಳ ಮಗನ.
ಏನ್ ಹೇಳ್ರಿ ಅದಾರ, ಏನ್ ಕೇಳ್ರಿ?
ಏ ಅವ್ರಿಗೇನು ಸಂಕೋಚ ಇಲ್ಲ ಬಿಡು ಪಿಂಡ್ರಿ ಮಕ್ಕಳಿಗೆ.
ಏ ಆಕಿಗೆ ಆಕಿಗೆ ಆರಾಮ.
ಮಾಳು ನಿಮ್ಮ ಅಕ್ಕನ ಸೂರ್ಯ ಚಂದ್ರರೇ ಇಲ್ಲ.
ಅವ್ರಿ ಅವೈತಲ್ರಿ.
ಹಾ.
ಸೂರ್ಯ ಹಗಲಿ ಬರ್ತಾನ್ರಿ, ಚಂದ್ರ ರಾತ್ರಿ ಹೋಗ್ತಾನ.
ಹಾ.
ಹಂಗ್ರಿ ಇವು ಅಮಾಸಿಗಮ್ ಹೋಕಾವು, ಹುಣ್ಣಿಮೆಗ್ ಬರ್ತಾವು.
ಏ, ಅವು ಒಳ ಮುಚ್ಕ ಹೊರ ಮುಚ್ಕದಾವ.
ನಮ್ಮನ್ನ ಹುಚ್ಚು ಮಕ್ಕಳು ಮಾಡಿದಾಳ ಆಕೆ.
ನೀ ಎಲ್ಲಿ ಶಾಣೆ ಸೊಳ ಮಗ ಅದಿ?
ಹಾ ಮತ್ತ ಅದು ಸೂರ್ಯ ಹಗಲಿ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ.
ಹಂಗಲ್ಲಿ ಅವು ಹುಣ್ಣಿ ಬಂದಾಗ ಒಳಗ್ ಬರ್ತಾವಂತ, ಅಮಾಸಿ ಬಂದಾಗ ಹೊರಗ್ ಬರ್ತಾವಂತ.
ಓಹೋ,
ನೀನು ಒಂದ್ ಕೆಲಸ ಮಾಡಿ, ನಿನ್ ಕೈಲಿ ದಕ್ಕಿಸ್ಕೊಳಕ್ಕಾಗಲ್ಲ.
ಹಂಗಾರ ಆಯ್ತು.
ನೀ ಅಲ್ಲಿ ಬಾಗಲ ಕಾಯ್ಕೊಂತ ಕುಂದ್ರು ಎರಡು.
ಏ ಏನು ಬರ್ಲಿ, ಈಗ ಹುಣಿಗೆ ಬಂದಾಗ ಬರ್ತಾವನು.
ಹಾ ಹಾ, ಯಾಕ
ಬಾ ಹುಣಿಗೆ ಬರೋನ್ ಬಾ. ಆ ಹುಣಿಗೆ ಬರ್ತಾವ ಆಗ ಬರೋನ್ ಬಾ.
ನಾ ಬಂದಾಗ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡವನ, ನಿಂಗ್ ಗೊತ್ತಾಗಲ್ಲ. ಒಂದ್ ಹಾಕ್ ಹಾಕ್ ಯಾವ್ದಾರ ಎಳ್ತು ಎಳ್ತು ಏ ಎಳ್ತು ಅದ್ರ ತೋ.
ಏನ್ತು ಏನೈತೆ ತಗೋಲು. ಏ ಬಾರೇ ಬೋಳೆ ಹೊಲಸು ಬೋಳೆ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ.